ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಚಟ್ನಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಈ ಚಟ್ನಿ ದೋಸೆ, ಇಡ್ಲಿ, ಪಡ್ಡು ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಇದಕ್ಕೆ ಏನೇನು ಬೇಕಂತೇಳಿ ತೋರಿಸ್ತೇನೆ ಬರ್ರಿ. ನಾನು ಇಲ್ಲಿ ಹಸಿ ಕೊಬ್ಬರಿ ಅಂದ್ರೆ ತಾಜಾ ಕೊಬ್ಬರಿ ರೀ, ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಒಂದು 4 ಬೆಳ್ಳುಳ್ಳಿ, ಒಂದು 2 ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಪುದೀನ ರೀ. ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ತಗೋರಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೀವು ನೋಡ್ಕೊಂಡನ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಇದು ಇಷ್ಟ ಪದಾರ್ಥ, ಸ್ವಲ್ಪ ಪದಾರ್ಥಗಳನ್ನು ಹಾಕಿ ಮಾಡ್ರಿ ಅಂದ್ರೆ ಚಟ್ನಿ ಭಾಳ ಮಸ್ತ್ ಇರ್ತೈತೆ ರೀ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತೈತೆ ರೀ. ಸ್ವಲ್ಪ ನೀವು ಪುದೀನ ಇತ್ತಂದ್ರೆ ಪುದೀನ ಬಳಸ್ರಿ. ಹೋಟೆಲ್ದಾಗ ಅದು ನೋಡಿರ್ಬೋದು ನೀವು ಆ ಚಟ್ನಿ ಯಾವ ಥರ ಇರ್ತೈತಿ ಅಂತೇಳಿ, ಸೇಮ್ ಅದೇ ಥರ ಬರ್ತೈತೆ ರೀ. ಆಮೇಲೆ ಪುಟಾಣಿ ರೀ, ಹುರಿಗಡ್ಲೆ ಅಂತಾರಲ್ಲ, ಅವು ಒಂದು 2 ಟೀ ಸ್ಪೂನ ಹಾಕಾಕತ್ತೇನಿ. ಇದು ಹಾಕಬೇಕ್ರಿ. ಪುಟಾಣಿ ಹಾಕೋದ್ರಿಂದ ಚಟ್ನಿ ಗಟ್ಟಿ ಬರ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟು ಮಸ್ತ್ ಇರ್ತೈತಿ. ಒಂದು ಸ್ವಲ್ಪ ರೀ, ಭಾಳ ಇಲ್ಲ, ಒಂದು ಸ್ವಲ್ಪ ಸಕ್ಕರೆ ಹಾಕೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಜೀರಿಗೆ ರೀ. ನಿಮ್ಗೆ ಒಂದು ಸ್ವಲ್ಪ ಏನಾದರೂ ಚಟ್ನಿ ಹುಳಿ ಬೇಕಾಗಿತ್ತಂದ್ರೆ ಒಂದು ಸ್ವಲ್ಪ ಹುಣಸೆಕಾಯಿ ಅಂದ್ರೆ ಹುಣಸೆಕಾಯಿ ಇರ್ತೈತಿಲ್ಲ, ಒಂದು ಸ್ವಲ್ಪ ಹಾಕ್ಬೋದು ರೀ. ನಾನಿಲ್ಲಿ ಹುಣಸೆಕಾಯಿ ಏನು ಹಾಕ್ತಾಯಿಲ್ಲ. ಇಷ್ಟು ಹಾಕಿಬಿಟ್ಟೆ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ರುಬ್ಕೋಬೇಕ್ರಿ. ಫಸ್ಟ್ ನೀರು ಹಾಕಾನಿಲ್ದನ ಸ್ವಲ್ಪ ರುಬ್ರಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ನೋಡ್ರಿ ಗಟ್ಟಿ ಬರ್ಬೇಕ್ರಿ. ಅದು ಪೂರ್ತಿ ಸಣ್ಣ ಆಗೋ ತನಕ ಚೆನ್ನಾಗೆ ರುಬ್ಕೋರಿ. ಎಷ್ಟು ಚೆನ್ನಾಗಿ ರುಬ್ಕೋತಿರಲ್ಲ ಅಷ್ಟು ಚಟ್ನಿ ಚೆನ್ನಾಗಿ ಬರ್ತೈತ್ರಿ. ಇದನ್ನು ನಾನು ಇಲ್ಲಿಗೆ ನಿಮ್ಗೆ ಎಷ್ಟು ಸ್ವಲ್ಪ ಕೆಲವೊಬ್ರಿಗೆ ತಿಳುವು ಬೇಕ್ರಿ, ಕೆಲವೊಬ್ರಿಗೆ ಗಟ್ಟಿ ಬೇಕಾರಿ. ಇದೇನೈತಲ್ಲ ಗಟ್ಟಿ ರೀ, ಇದು ನಿಮ್ಗೆ ದೋಸಾಕ ಪರ್ಫೆಕ್ಟಾಗಿರ್ತೈತಿ. ನೀವು ಇದಕ್ಕೆ ಸ್ವಲ್ಪ ಬೇಕಾರೆ ಒಗ್ಗರಣೆ ಅದೆಲ್ಲ ಹಾಕೋಬೋದು ರೀ. ಕರಿಬೇವು ಸ್ವಲ್ಪ ಉದ್ದಿನ ಬೇಳೆ ಎಲ್ಲ ಹಾಕಿ, ನಾನಿಲ್ಲಿ ಒಗ್ಗರಣೆ ಅದು ಏನು ಹಾಕಿಲ್ಲ ರೀ. ನಮ್ಗೆ ಎಷ್ಟು ಹದಕ್ಕೆ ಬೇಕ್ರಲ್ಲ ಅಷ್ಟು ನೀರು ಹಾಕಿ ನಾನು ಚೆನ್ನಾಗಿ ಕಲ್ಸ್ಕೊಂಡೀನಿ ರೀ. ನೋಡಿರಿ ಈ ಥರ ಬಂದೈತಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.